ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಒಂದು ಬ್ಯೂಟಿ ಟಿಪ್ಸ್ ಒಟ್ಟಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಸೊ ನಾನು ಇದನ್ನು 2 ಮಂತ್ಸ್ ಯೂಸ್ ಮಾಡಿದೆ, ತುಂಬಾ ಬೆನಿಫಿಟ್ ಅನ್ನಿಸ್ತು. ಹಾಗಾಗಿ ಇದೊಂದು ಒಳ್ಳೆ ಟಿಪ್ಸ್ನ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡಬೇಕು ಅಂತ ಬಂದಿದ್ದೀನಿ. ಅದೇನಪ್ಪ ಅಂದರೆ, ಸೊ ಮೊದಲನೇದಾಗಿ ನಾವು ಆಲೋವೆರಾ ಜೆಲ್ ಮತ್ತು ನೀರನ್ನು ಫ್ರೀಝರಲ್ಲಿ ಇಟ್ಬಿಟ್ಟು ಐಸ್ ಕ್ಯೂಬ್ನ ಮಾಡ್ಕೋಬೇಕು. ಸೊ ಫಸ್ಟ್ ಅದನ್ನು ಮಾಡ್ಕೊಂಡ ನಂತರ ನಾವು ಒಂದು ಕಾಟನ್ ಕ್ಲಾತಲ್ಲಿ ಐಸ್ ಕ್ಯೂಬ್ನ ಇಟ್ಕೊಂಡು ಫೇಸ್ಗೆ ನೀಟಾಗಿ ರಬ್ ಮಾಡ್ಕೊಳ್ತಾ ಬರಬೇಕು. ಸೊ ನೆನಪಲ್ಲಿ ಇಟ್ಕೊಳ್ಳಿ, ಯಾವಾಗ್ಲೂ ಅಷ್ಟೇ ನಾವು ಫೇಸ್ಗೆ ಏನಾದರೂ ಟ್ರೈ ಮಾಡ್ತಾ ಇದ್ದೀವಿ ಅಂತ ಅಂದರೆ ಫೇಸ್ಗೆ ತುಂಬ ಪ್ರೆಷರ್ ಮಾತ್ರ ಹಾಕೋಕ್ಕೆ ಹೋಗಬಾರ್ದು. ಹಾಗೆ ಲೈಟಾಗಿ ಸ್ಪ್ರೆಡ್ ಮಾಡ್ಕೊಳ್ತಾ ಬನ್ನಿ ಐಸ್ ಕ್ಯೂಬು. ಒಂದೇ ಒಂದು ಐಸ್ ಕ್ಯೂಬ್ ಸಾಕು. ಡೈಲಿ ಯೂಸ್ ಮಾಡಿ, 1 ಮಂತ್ ಕಂಟಿನ್ಯೂಯಸ್ ಆಗಿ ಯೂಸ್ ಮಾಡಿ. ಅದಾದ ನಂತರ ನೀವು ಸೆಕೆಂಡ್ ಮಂತ್ಸಿಂದ ಡೇ ಬೈ ಡೇ ಯೂಸ್ ಮಾಡ್ತಾ ಬನ್ನಿ. ಸೆಕೆಂಡ್ ಮಂತ್ಸಿಂದ ಒಂದಿನ ಬಿಟ್ಟು ಒಂದಿನ ಯೂಸ್ ಮಾಡಿದ್ರು ತುಂಬಾ ಬೆನಿಫಿಟ್ ಬರುತ್ತೆ. ಸೊ ಇದರಿಂದ ನಿಮಗೆ ಫೇಸಲ್ಲಿ ಇರುವಂಥ skin pores, usually skin pores ತುಂಬಾ ಜಾಸ್ತಿ ಇರುತ್ತೆ, ಇದು ಸ್ಕಿನ್ ಪೋರ್ಸಸ್ ತುಂಬ ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ಸ್ಕಿನ್ನಲ್ಲಿ ಬರುವಂಥ Rednes ಕೂಡ ಕಡಿಮೆ ಆಗ್ತಾ ಬರುತ್ತೆ. ಸೊ ಟ್ರೈ ಮಾಡಿ, ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ರಿಸಲ್ಟ್ ಬಂದಮೇಲೆ ಕಮೆಂಟ್ಸ್ ಮಾಡಿ. ಇದಾಗಿತ್ತು ಇವತ್ತಿನ ನನ್ನ ಬ್ಯೂಟಿ ಟಿಪ್ಸ್. ಸೊ ಇದೇ ಥರ ಒಳ್ಳೊಳ್ಳೆ ವಿಡಿಯೋಸ್ ನಿಮಗೆ ಬೇಕಂತ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.